ಟೊಯೋಟಾ ಅವರ ಈ ಒಂದು all new Urban Cruiser Taisor ಬಂದ್ಬಿಟ್ಟು ಲಾಂಚ್ ಆಯ್ತು. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ನೀವು ಟೊಯೋಟಾದಲ್ಲಿ ತಗೊಳ್ಳೋದ್ರಿಂದ, ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಕಂಪ್ಲೀಟ್ ಫೀಚರ್ಸ್ ಕೂಡ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸಿಮಿಲರ್ ಲುಕ್ ಬರುತ್ತೆ. ಒಂದು ಗ್ರಿಲ್ ಚೇಂಜ್ ಆಗಿದೆ, ಹಾಗೆ ಡಿಆರ್ಎಲ್ ಚೇಂಜ್ ಆಗಿದೆ. ಇದರಲ್ಲಿ ಗ್ರಿಲ್ ಅಂತ ನೋಡೋದಾದ್ರೆ ಪ್ರೀಮಿಯಂ ಗ್ರಿಲ್ ಬರುತ್ತೆ. ಆ, ನಿಮ್ಗೆ ಟ್ರಪಿಸೋಯ್ಡಲ್ ಡಿಸೈನ್ ಕೊಟ್ಟಿದ್ದಾರೆ. ಒಂಥರ ಹೈಕ್ರೋಸ್ ಅಲ್ಲಿ ಯಾವ ತರ ಡಿಸೈನ್ ಬರುತ್ತೆ, ಆ ತರ ಡಿಸೈನ್ ಗ್ರಿಲ್ ನೋಡಬಹುದು. ಕೆಳಗಡೆ ಬಂದ್ಬಿಟ್ಟು ಪಿಯಾನೋ ಬ್ಲಾಕ್ ಫಿನಿಶ್ ಅಲ್ಲಿ ಬರುತ್ತೆ. ಹಾಗೆ ಮೇಲ್ಗಡೆ ಒಂದು ಗಾರ್ನಿಶ್ ಕೂಡ, ಕ್ರೋಮ್ ಗಾರ್ನಿಶ್ ಕೂಡ ಕೊಟ್ಟಿದ್ದಾರೆ. ಸೆಂಟರ್ ಅಲ್ಲಿ ಲೋಗೋ ಬರುತ್ತೆ, ಟೊಯೋಟಾ ಲೋಗೋ. ಕೆಳಗಡೆ ನೋಡ್ತಿರ್ಬೋದು ನೀವು, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇರೋದ್ರಿಂದ ಫ್ರಂಟ್ ಅಲ್ಲೂ ಕೂಡ ಕ್ಯಾಮ್ರಾ ಬರುತ್ತೆ. ಹಾಗೆ ನೋಡ್ತಿರ್ಬೋದು, ಒಂದು twin L E D D R Ls ಇದಕ್ಕೆ ಕನೆಕ್ಟ್ ಆಗಿನೇ ಕ್ರೋಮ್ ಒಂದು ಗಾರ್ನಿಶ್ ಏನಿದೆ ಅದಕ್ಕೆ ಕನೆಕ್ಟ್ ಆಗಿನೇ ಕೊಟ್ಟಿದ್ದಾರೆ. ಸೊ ಇದು ಆಕ್ಚುಲಿ ಚೇಂಜ್ ಆಗಿದೆ. ಫ್ರಾನ್ಸ್ ಅಲ್ಲಿ ಬಂದ್ಬಿಟ್ಟು ತ್ರೀ ಪಾಯಿಂಟ್ ಬರುತ್ತೆ. I think ಇದು ನನಗೆ ಸ್ವಲ್ಪ ಬೆಟರ್ ಅನ್ಸ್ತು. ನಿಮ್ಗೆ ಅನ್ಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಒಂದು ಬಾನೆಟ್ ಮಸ್ಕ್ಯುಲರ್ ಲುಕ್ ಎಲ್ಲ ನೋಡ್ಬೋದು ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಆಸ್ it is ನಿಮ್ಗೆ ಫ್ರಾನ್ಸ್ ಅಲ್ಲೂ ಕೂಡ ನೋಡೋದಕ್ಕೆ ಸಿಗುತ್ತೆ. ಇನ್ನ ಲೋವರ್ ಬಂಪರ್ ಅಲ್ಲಿ ನೋಡ್ತಿರ್ಬೋದು, ಚೇಂಜಸ್ ಇದೆ ಡಿಸೈನ್. ಸೊ ಅದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ. ಅಂಡ್ ಇದು ಹೌಸಿಂಗ್ ನಂಗೆ ತುಂಬಾ ಇಷ್ಟ ಆಯ್ತು. ಕೆಳಗಡೆ ನೋಡ್ತಿರ್ಬೋದು, ಬ್ರಸ್ಟ್ ಅಲ್ಯೂಮಿನಿಯಂ ಒಂದು ಕಲರ್ ಅಲ್ಲಿ ಆ, ನಿಮ್ಗೆ ಸ್ಕಿಡ್ ಪ್ಲೇಟ್ ಬರುತ್ತೆ. ಒಂದು ಎಸ್ ಯು ವಿ ಲುಕ್ ಕೊಡುತ್ತೆ. ಆಕ್ಚುಲಿ ಇದು ಕಾಂಪ್ಯಾಕ್ಟ್ ಎಸ್ ಯು ವಿ ತರಕ್ಕೆ ಕಾಣುತ್ತೆ. ಸೊ ಆಲ್ದೋ ಇದು ಕ್ರಾಸ್ ಓವರ್ ಆಗಿದ್ರು ಕೂಡ. ಬನ್ನಿ, ಇವಾಗ ಸೈಡ್ ಲುಕ್ ನೋಡ್ತಾ ಹೋಗೋಣ. ಸೈಡ್ ಲುಕ್ ನೋಡ್ತಿರ್ಬೋದು, ಆಲ್ಮೋಸ್ಟ್ ಸಿಮಿಲರ್ ಬರುತ್ತೆ ನಿಮ್ಗೆ. ಸೊ ಅಂತ ಏನು ಚೇಂಜಸ್ ಇಲ್ಲ. Only the alloy wheel has been change. Alloy wheel ನೋಡೋದಾದ್ರೆ ನೀವು ನೋಡ್ತಿರ್ಬೋದು, ಮಿಷಿನ್ ಅಲಾಯ್ ವೀಲ್ ಬರುತ್ತೆ. ಟೈರ್ ಪ್ರೊಫೈಲ್ ನೋಡ್ತೀರಾ ಅಂತ ಹೇಳಿದ್ರೆ one ninety five bar sixty R sixteen, sixteen inch diamond cut ಈ ಒಂದು ಮಿಷಿನ್ ಅಲಾಯ್ ಜೊತೆ ಕೊಟ್ಟಿದ್ದಾರೆ. ಸೊ ಕಲರ್, ಎರಡು ಕಲರ್ ನೋಡ್ಬೋದು ಇದ್ರಲ್ಲಿ ನೀವು, ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಇಂಜಿನ್ ಆಪ್ಷನ್ ನೋಡ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ಎರಡು ಇಂಜಿನ್ ಆಪ್ಷನ್ ಬರುತ್ತೆ. ಸೊ ಒಂದು ಬಂದ್ಬಿಟ್ಟು one point two litre naturally aspirated petrol engine, ಇನ್ನೊಂದು ಬಂದ್ಬಿಟ್ಟು ಒನ್ ಲೀಟರ್ ಬೂಸ್ಟರ್ ಜೆಟ್ ಏನಿತ್ತು ಅಂದ್ರೆ ಸುಜುಕಿಲಿ. ಸೊ ಸೇಮ್ ಟರ್ಬೋ ಬರುತ್ತೆ ಇದರಲ್ಲಿ. ಸೊ ಎರಡು ಕೂಡ ಸೇಮ್ ಫಿಗರ್ಸ್, ನಿಮ್ಗೇನು ಚೇಂಜಸ್ ಇಲ್ಲ. So one point two litre ಬಂದ್ಬಿಟ್ಟು eighty nine B H P produce ಮಾಡುತ್ತೆ, ನೂರ ಹದಿನೇಳು ನ್ಯೂಟನ್ ಮೀಟರ್ ಟಾರ್ಕ್ ನ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ತರ one litre turbo charge petrol engine ಬಂದ್ಬಿಟ್ಟು so almost ninety nine B H P produce ಮಾಡುತ್ತೆ. ಹಾಗೆ one thirty seven newton meter torque ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಒಳ್ಳೆ ಡೀಸೆಂಟ್ ಫಿಗರ್ಸ್ ಅಂತ ಹೇಳ್ತೀನಿ. ಗೆ two years or forty thousand kilometer ಕೊಡ್ತಾ ಇದ್ದಾರೆ. ಬಟ್ ನಿಮ್ಗೆ ಟೊಯೋಟಾದಲ್ಲಿ ಬಂದ್ಬಿಟ್ಟು ಆಸ್ ಯೂಶುವಲ್ ಇವ್ರದ್ದು ಲಾಂಗೆಸ್ಟ್ ವ್ಯಾರಂಟಿ ತರ three years or one lakh kilometer ಕೊಡ್ತಾ ಇದ್ದಾರೆ. ಅದು ಎಕ್ಸ್ಟೆಂಡ್ ಕೂಡ ಮಾಡ್ಕೋಬಹುದು up to five years and two lakh twenty thousand kilometer ವರ್ಗು. ಸೊ ಇದು ನಿಮ್ಗೆ ಬೆಸ್ಟ್ ಸಿಗುವಂತದ್ದು. ಒಂದ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಅದು ಬರುತ್ತೆ. ಸೊ ಇದು pricing ಡಿಸ್ಕಸ್ ಮಾಡೋದಾದ್ರೆ ಏನು, ಇ ಇಂದ ಎಸ್ ವೇರಿಯಂಟ್ ವರೆಗೂ, ಎಸ್ ಪ್ಲಸ್ ವೇರಿಯಂಟ್ ವರೆಗೂ ಏನ್ pricing ಬರುತ್ತೆ ಅದನ್ನ ಹೇಳ್ಬಿಡ್ತೀನಿ. First seven lakh seventy three thousand five hundred ಇಂದ ಸ್ಟಾರ್ಟ್ ಆಗಿ nine lakh fifty two thousand five hundred ತನಕ ಹೋಗುತ್ತೆ. ಅಂದ್ರೆ ಇ- ಇದರ ಒಂದು ಇ ವೇರಿಯಂಟ್ ಮತ್ತೆ ಎಸ್, ಎಸ್ ಪ್ಲಸ್ ವೇರಿಯಂಟ್. ಅದೇ ತರ ಟಾಪ್ ಟು ವೇರಿಯಂಟ್ಸ್ ಅಂದ್ರೆ one litre turbo charge petrol engine ಇರುವಂತಹ ಒಂದು ವೇರಿಯಂಟ್ಸ್ ಬಂದ್ಬಿಟ್ಟು ಸೊ ಹತ್ತು ಲಕ್ಷದ ಐವತ್ತೈದು ಸಾವಿರದ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗಿ ಹದಿಮೂರು ಲಕ್ಷದ ಮೂರ್ ಸಾವಿರದ ಐನೂರು ರೂಪಾಯಿ ತನಕ ಹೋಗುತ್ತೆ. ಸೊ ಇದು ಬಂದ್ಬಿಟ್ಟು ವ್ಯಾರಂಟಿ ಜಾಸ್ತಿ ಸಿಗ್ತಿರೋದ್ರಿಂದ ಪ್ರೈಸಿಂಗ್ ಡಸಂಟ್ ಮ್ಯಾಟರ್ ಅಂತ ಅನ್ಸುತ್ತೆ. ನಿಮ್ಗೆ ಏನಾದ್ರೂ ಸಣ್ಣ ಪುಟ್ಟ ಆದ್ರೂ ವ್ಯಾರಂಟಿ ತುಂಬಾನೇ ಕವರೇಜ್ ಆಗ್ಬಿಡುತ್ತೆ. ಸೊ ತುಂಬಾ ಏನ್ ಡಿಫ್ರೆನ್ಸ್ ಇಲ್ಲ ಫ್ರಾನ್ಸ್ ಮತ್ತೆ ಇದಕ್ಕೂ ಪ್ರೈಸಿಂಗ್ ಅಂತ ಹೇಳ್ತೀನಿ. ವೇರಿಯಂಟ್ಸ್ ನೋಡ್ತೀರಾ ಅಂತ ಹೇಳಿದ್ರೆ, ಆಲ್ರೆಡಿ ಹೇಳಿರೋ ಹಾಗೆ ನಿಮ್ಗೇನು ಇ, ಎಸ್, ಎಸ್ ಪ್ಲಸ್ ಮತ್ತೆ ಜಿ ಮತ್ತೆ ವಿ ಅಂತ ಬರುತ್ತೆ. ಆಸ್ ಆಫ್ now ನಮ್ ಜೊತೆಗಿರುವಂತಹ ವೇರಿಯಂಟ್ ಬಂದ್ಬಿಟ್ಟು ವಿ ವೇರಿಯಂಟ್. ಕಲರ್ ಆಪ್ಷನ್ಸ್ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಟೊಯೋಟಾದಲ್ಲಿ. ಅಂದ್ರೆ one litre turbo charge petrol engine ಇರುವಂತಹ ಒಂದು ವೇರಿಯಂಟ್ಸ್ ಬಂದ್ಬಿಟ್ಟು ಕೊಟ್ಟಿಲ್ಲ. ಪಾರ್ಸಲ್ ಟ್ರೇ ಕೂಡ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು. One of the premium look ಇರುವಂತಹ ಒಂದು ಎಸ್ ಯು ವಿ ಅಂತ ಹೇಳ್ತೀನಿ ಈ ಒಂದು ಟೊಯೋಟಾ ಅರ್ಬನ್ ಕ್ರೂಸರ್ ಟೈಸರ್ ನ. ಸೊ ಬ್ಯಾಕ್ ಇಂದ ಒಂದು ಅಲ್ಟಿಮೇಟ್ ಆಗಿ ಕಾಣುತ್ತೆ. ನೀವು ನೋಡ್ತಿರ್ಬೋದು, ಶಾರ್ಕ್ ಫಿನ್ ಆಂಟನಾ ಕೂಡ ಆ, ಕೊಟ್ಟಿದ್ದಾರೆ. ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ನೋಡ್ತೀರಾ ಅಂತ ಹೇಳಿದ್ರೆ, one ninety M M ground clearance ಬರುತ್ತೆ, which is decent enough ಅಂತ ಹೇಳ್ತೀನಿ. ಅಂದ್ರೆ ಒಂದು ಕ್ರಾಸ್ ಓವರ್ ಕೈಂಡ್ ಆಫ್ ಕಾರ್ಗಳಿಗೆ ತುಂಬಾನೇ ಒಳ್ಳೆ ground clearance one ninety M M. ಬನ್ನಿ, ಇವಾಗ ಕಂಪ್ಲೀಟ್ ಆಗಿ ಇದರ ಇಂಟೀರಿಯರ್ ನೋಡ್ತಾ ಹೋಗೋಣ. ರೇರ್ ಸೀಟ್ಸ್ ಕಂಫರ್ಟ್ ಚೆಕ್ ಮಾಡೋಣ. ಅದಕ್ಕಿಂತ ಮುಂಚೆ ಒಂದ್ಸಲಿ ನೀವು ಡೋರ್ ಟ್ರಿಮ್ ಚೆಕ್ ಮಾಡ್ಕೋಬಹುದು ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಪ್ರೀಮಿಯಂ ಟಚ್ ಕೊಡೋದಕ್ಕೋಸ್ಕರ ಬರ್ಗಂಡಿ ಚೆನ್ನಾಗಿದೆ, ಪ್ರೀಮಿಯಂ ಟಚ್ ಇದೆ, ಲೆದರ್ ರ್ಯಾಪ್ ಆಗಿದೆ. ಅಂದ್ರೆ ಎರಡು ತರ ಬರುತ್ತೆ ನಿಮ್ಗೆ. ಸೆಮಿ ಲೆದರೆಟ್ ಇದು. ಇದು ಬಂದ್ಬಿಟ್ಟು ನೋಡ್ತಿರ್ಬೋದು, ಕ್ರೂಸ್ ಕಂಟ್ರೋಲ್ ಕೂಡ ಬರುತ್ತೆ. ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡ್ಕೋಬಹುದು. ಅಂಡ್ ನೋಡ್ತಾ ಇದ್ದೀರಾ. ಅಂಡ್ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ ಬಗ್ಗೆ ನೋಡೋದಾದ್ರೆ ಆ, ಎರಡು ಸೈಡ್, ಆ ಕಡೆ ಈ ಕಡೆ ಬಂದ್ಬಿಟ್ಟು ಅನಲಾಗ್ ಬರುತ್ತೆ. ಸೆಂಟ್ರಲ್ ಬಂದ್ಬಿಟ್ಟು ಎಂ ಐ ಡಿ ಸ್ಕ್ರೀನ್ ಕೊಟ್ಟಿದ್ದಾರೆ. ಸಾಕಷ್ಟು ಇನ್ಫಾರ್ಮೇಶನ್ ಅದರಲ್ಲಿ ಬರುತ್ತೆ, ಓಕೆನಾ? ಇನ್ನ ನೈನ್ ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನೋಡ್ತಿರ್ಬೋದು. So, ಇದು ಬಂದ್ಬಿಟ್ಟು ಅಂದ್ರೆ ಆ, ಎಲ್ಲ ಒಂದು ಫೀಚರ್ಸ್ ಇರುವಂತಹ ಒಂದು ಸಿಸ್ಟಮ್. ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ಪ್ಲೇ ಎಲ್ಲ ಕೂಡ ಇದರಲ್ಲಿ ಬರುತ್ತೆ. ಅಂಡ್ ಸ್ಮಾರ್ಟ್ ಕನೆಕ್ಟ್ ಕೂಡ ಮಾಡಬಹುದು. ಕನೆಕ್ಟ್ ಅಂತ ಹೇಳ್ಬಿಟ್ಟು ಇದರಲ್ಲಿದೆ. ಸೊ ನೋಡ್ತಿರ್ಬೋದು, ಕನೆಕ್ಟ್ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. So ten lac budget car ಅಲ್ಲಿ ಇಷ್ಟೊಂದೆಲ್ಲ ಫೀಚರ್ಸ್ ಕೊಟ್ಟಿರೋದು ನಿಜವಾಗ್ಲೂ ಒಂದು ಖುಷಿ ವಿಚಾರ. ಸೊ ಇದಿಷ್ಟು ಬಂದು Toyota Taisor ಬಗ್ಗೆ ಆಗಿತ್ತು. ಸೊ ನಿಮ್ಗೆ ಅನಿಸ್ತು ಈ ಒಂದು ಟೊಯೋಟಾ ಅರ್ಬನ್ ಕ್ರೂಸರ್ Taisor ಬಗ್ಗೆ ತಗೋಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಬಗ್ಗೆ ಆಗಿತ್ತು. ಸೊ ನಿಮ್ಗೆ ಅನಿಸ್ತು ಈ ಒಂದು ಟೊಯೋಟಾ ಅರ್ಬನ್ ಕ್ರೂಸರ್ Taisor ಬಗ್ಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಅಂಡ್ ಯಾವ ಗಾಡಿ ತಗೋಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಆದಷ್ಟು.